Petrol petrol.
So W ಶೇಪ್ಗೆ ಬರಬೇಕು. ಸೊ ಲೋಗೋ ನೋಡ್ಕೊಂಡಿರಬೇಕು.
Yes sir.
ಮತ್ತು ಫೋಲ್ಡಿಂಗಲ್ಲಿ ಮೆಥಡ್ಸನ್ನು ಫಾಲೋ ಅಪ್ ಮಾಡಿ. ಸೊ ಸಿಂಗಲ್ ಫೋಲ್ಡ್,
ಮತ್ತೆ ಡಬಲ್ ಫೋಲ್ಡ್.
ಫೋಲ್ಡು, ಮತ್ತು ಎರಡು ಒಂದೇ ಕಡೆ ಬಂದಿರುತ್ತೆ, ಅದನ್ನು ಒಂದನ್ನು ಬಿಡಬೇಕು, ಮತ್ತು Opposite side fold ಮಾಡಬೇಕು.
Outer layer. Opposite side.
ಸೊ ನಿಮಗೆ ಡಬ್ಲ್ಯೂ ಶೇಪು ಸಿಗುತ್ತೆ.
Yes sir.
So ಅದಾದ ನಂತರ ನೀವು ಟಾಪ್ ಪೊಸಿಷನ್ ನೋಡ್ಕೋಬೇಕು, ಯಾವ ಕಡೆ ಇದೆ ಅಂತ.
ಕುಣಿಕೆ. Yes sir.
So ಈ ಸೈಡಲ್ಲಿ ಬರುತ್ತೆ. ನೀವು ಟೋಗಲ್ಲಿದ್ದರೆ ಅರ್ಥ ಆಗುತ್ತೆ, ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಸಾರಿ ಚೆಕ್ ಮಾಡ್ಕೋಬೋದು.
ಓಕೆ.
ಯಾಕಂದರೆ ರಾಂಗ್ ಆಗಬಾರ್ದು ಹಾಸ್ಟ್ ಮಾಡಿದ್ಮೇಲೆ.
ಈಗ ಸೆವೆಂಟಿ ಫೈವ್ ಪರ್ಸೆಂಟೇಜ್.
ಸೊ ಇದನ್ನು
ನೆನ್ಪಿಟ್ಕೊಳ್ಳೋದು, ಟಾಪ್ ಏನಿದೆಯಲ್ವ ಅದು ಇನ್ನರ್ ಸೈಡ್ಗೆ ಇರಬೇಕು.
ಟಾಗಲ್ ಇದೆಯಲ್ಲ. Yes sir.
ಹಾಂ, ಅಂದರೆ ಒಳಗೆ ಬರ ಫೋಲ್ಡಿಂಗು ಒಳಗೆ ಬರೋದು,
ಒಳಗೆ ಬರಬೇಕು.
ಫೋಲ್ಡಿಂಗ್ ಮಾಡಿದ್ರೆ ಒಳಗಿನ ಸೈಡ್ ಬರುತ್ತೆ.
ಟಾಪರ್ ಟಾಪರ್ ಸೈಡೇ ಇರಬೇಕು.
Yes sir.
ಹ್ಞೂ
ಅದಕ್ಕೆ ಲೋಗೋ ಒಂದ್ಸರಿ, ಯಾಕಂದರೆ ನ್ಯಾಷನಲ್ ಫ್ಲಾಗ್ ಅದು ಕಲರ್ಸ್ ಇರುತ್ತೆ, we can identify.
Yes sir.
But ಇದರಲ್ಲಿ ಕಲರ್ಸ್ ಇಲ್ಲ, ಸಿಂಗಲ್ ಪ್ಲೈನ್ ಇರೋದ್ರಿಂದ ಲೋಗೋ ಟಾಪ್ ಪೊಸಿಷನನ್ನು ಅಬ್ಸರ್ವ್ ಮಾಡ್ಕೋಬೇಕು. ಸೊ ಇದನ್ನು ಮುಕ್ಕಾಲು ಭಾಗ ಫೋಲ್ಡ್ ಮಾಡಬೇಕು.
Seventy five percentage. ನೀವೇ ನೀವೇ ನೀವೇ.
ಸ್ಟೇಟ್.
ಇನ್ನೊಂದು ಸ್ವಲ್ಪ. ಹಾಂ, ಅಷ್ಟು.
ಹಾಂ, ಸೊ ಈಗ ಮಾಡಿ ಇಲ್ಲಿಂದ ಜಿಗ್ಜ್ಯಾಗ್ ಆ ಮುಕ್ಕಾಲು ಭಾಗ ಪಾರ್ಟ್ಸನ್ನು ಜಿಗ್ಜ್ಯಾಗ್
ಈಗ ಫಸ್ಟು ಬ್ಯಾಕ್ ಸೈಡಿಗೆ,
ಮಾಡಿ ಮಾಡಿ ಮಾಡಿ.
ಮಾಡಿ ಹೆರಿಗೆ ಥರ.
ಬ್ಯಾಕ್ ಸೈಡ್. ಹಾಂ, Very good. ಯಾ.
ಈಗ ಟೈಟಾಗಿ ಸುತ್ತ,
ಸೊ ಇದನ್ನು ಇಲ್ಲಿಂದ ರೋಲ್ ಟೈಟಾಗಿ ರೋಲ್ ಮಾಡಿ.
ರೋಲ್ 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 ಸುತ್ತು.
ಟೈಟಾಗಿ. ಹಾಂ, ಮೊಬೈಲೆಲ್ಲ ಇದು ಮಾಡಿ, ಸ್ವಿಚ್ ಆಫ್ ಮಾಡಿ.
ಮೊಬೈಲ್ ತರಲಿಲ್ಲ.
ಇದು ಫೋಲ್ಡಿಂಗ್ ಇದು ಬರುತ್ತೆ ನಿಮ್ಗೆ ನ್ಯಾಷನಲ್ ಫ್ಲಾಗಲ್ಲಿ ಕಂಟಿನ್ಯೂ ಆಗಿಬಿಡುತ್ತೆ, ನೆರಿಗೆನೇ ಕಂಟಿನ್ಯೂ ಆಗುತ್ತೆ, ಇದು ರೋಲ್
ಜಿಗ್ಜಾಗ್.
ಹ್ಞೂ, ಅಪ್ ಟು ಎಂಡ್ ತನಕ ಜಿಗ್ಜಾಗ್.
ಬರಲ್ಲ. ಸೊ ಇದನ್ನು ಒಂದು ಸ್ಮಾಲ್ ಎಲ್ ಶೇಪ್ ತೊಗೊಂಡು ಟಾಪ್ ಪೊಸಿಷನ್ಗೆ ಸಿಂಗಲ್ ಸ್ಟೆಬಿಲೈಸ್ಡ್ ಆಗಿ ಹೆಡ್ಡಲ್ಲಿ ನಿಂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ಸ್ಮಾಲ್ ಹಾಫ್ ಇಂಚ್ ಹಾಕ್ಕೋಬೇಕು. ಹಾಫ್ ಇಂಚ್ ಹಾಕ್ಕೊಂಡ್ರೆ ಸರ್ ಆಗುತ್ತೆ. ಇಲ್ಲ ಈ ಕಡೆಯಿಂದ ಅಂದರೂ ಹಾಕ್ಕೋಬೋದು. ಬಟ್ ಇಲ್ಲಿ ಲಾಜಿಕ್ ಏನಂದರೆ ಇದು ಹಾಶ್ ಮಾಡೋಕ್ಕೆ ಅಬ್ ಈಸಿ ಇರಬೇಕು.
ಈಸಿ ಆಗುತ್ತೆ.
ಮತ್ತು ಏನಾದರೂ ನಾವು ಇದು ಕ ಇದು ಇಲ್ಲಿ ಗಂಟಿರುತ್ತೆ, ಇದು ಲೆಂತ್ ಇರಲ್ಲ, ಶಾರ್ಟ್ ಇರುತ್ತೆ. ಅವಾಗ ಗಂಟನ್ನು ಏನಾದ್ರು ಸೇರಿಸ್ಬಿಟ್ರೆ ಹಾಶ್ ಮಾಡುವಾಗ ಡಿಫೆಕ್ಟ್ ಆಗುತ್ತೆ, ಅಲ್ಲಿ ಲಾಕ್ ಆಗುತ್ತೆ. ಸೊ ಏನಾಗುತ್ತೆ ಅಂದರೆ ತೊಂದರೆಗಳು ಉಂಟಾಗುತ್ತೆ. ತೊಂದರೆ ಆಗದಿರ ಈಸಿಯಾಗಿ ಹಾಸ್ಟ್ ಆಗಬೇಕು. ಸೊ ಸ್ಟೆಬಿ ಫಿಟ್ಟಾಗಿ ನಿಂತ್ಕೋಬೇಕು. ಆ ರೀತಿಯಾಗಿ ನೀವು ಪ್ಲ್ಯಾನ್ ಮಾಡ್ಕೋಬೇಕು. ಇದು ಹೆಡ್ಡು ನೀಟಾಗಿ ಇದೇ ಮೂಮೆಂಟಲ್ಲಿ ಹೋಗುತ್ತೆ, ನಮ್ಗೆ ಈಸಿ ಇರುತ್ತೆ. ಬಟ್ ಮಿಡ್ಲಲ್ಲಿ ಹಾಕಿದ್ರೂ ನಮ್ಗೆ ಸ್ಟೆಬಿಲಿಟಿ ಬರೋಲ್ಲ. ಸೊ ಮೆಥಡ್ ಈ ಥರ ಫಾಲೋ ಅಪ್ ಮಾಡಿದ್ರೆ ಸೊ ಹಾಸ್ಟಿಂಗು ಕರೆಕ್ಟಾಗಿ ನಿಂತ್ಕೊಳ್ಳುತ್ತೆ. ಸೊ ಇಲ್ಲಿ ನಾಟ್ ಯಾವ್ದು ಹಾಕ್ತೀರಾ?
Shape bend, shape bend.
ಹಾಂ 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 ಸರಿ, ಬನ್ನಿ ಸರ್, ಬನ್ನಿ. ಯೂನಿಫಾರ್ಮ್
ಈ ಕಡೆ ಇರಬೇಕು.
ನಿಮಗೆ ಗೊತ್ತಿತ್ತು.
ಶೂ ಏನೂ ಇಲ್ಲ.
ನಿಮಗೆ
ಇಲ್ಲಿ
ಹೂ ಹಾಕ್ಲಿಕ್ಕೆ ಅವಕಾಶ ಉಂಟು, ಚಪ್ಪಲಿ.
ಬಂದು
ಇರಲಿ, ಹಾಕಿ ಶೂ.
ಫ್ರಂಟ್ ಮಿಡಲ್
ಸರ್ ಚಪ್ಪಲ್ ಬೇಡ, ಅದು ಅದು
ಸರ್, ಪ್ಲೀಸ್ ಸರ್, ನೀವೇ ಬನ್ನಿ.
ಮೈಂಡಲ್ಲಿ ಸೆಟ್
ಕಂಬಿ
ಶೂ ಇಲ್ಲ.
ಆಗುತ್ತೆ.
ಬದಲು.
ಬಸವಣ್ಣ.
ಸ್ವಲ್ಪ ಸ್ವಲ್ಪ ವಿಷಯ ಬರ್ಬೇಕಲ್ಲ ಕರೆಕ್ಟ್.
ರಾಷ್ಟ್ರಧ್ವಜ ಕಟ್ಟೋದೊಂದು ಪರ್ಫೆಕ್ಟ್ ಕಲ್ತ್ರೆ
ಸ್ವಲ್ಪ ನಾವು ಇದು ಹೋಗಿರಬೇಕು.
ಕಲ್ತರ.
ಕಲ್ತ್ಕೋಬೇಕು.
ಸೇಮ್ ಸೇಮ್ ಇದೆ, ಸ್ವಲ್ಪ ಬ್ಯಾಕ್ಗ್ರೌಂಡ್ ಇದೆ.
ನೀವು
ಸೇಮ್, ಆಲ್ಮೋಸ್ಟ್ ಸೇಮ್ ಇದೆಲ್ಲ ಗುರುಗಳೇ.
ರಾಷ್ಟ್ರಧ್ವಜ ಹಿಂಗೆ.
ಫೋಲ್ಡಿಂಗು ಸೇಮ್, ಎಂಡ್ ತನಕ ಫೋಲ್ಡ್ ಮಾಡೋದು ಇರುತ್ತೆ.
ಫೋಲ್ಡಿಂಗ್. ಅವರೇ ಕೊಡ್ತಾರಲ್ಲ ಪಾಪ, ಅವ್ರಿಗೆ ಮತ್ತೆ ಹೋಗ್ಬೇಕಲ್ಲ ಅಲ್ಲಿ ಆ ಕಡೆ ಹೋಗಿ.
ಇಲ್ಲಿ ಕ್ಲವಿಚ್ ಹಾಕಿ ಒಂದು ಹಾಸ್ಟಿಂಗ್ ರೋಪ್ಗೆ ಸ್ವಲ್ಪ ಲೂ ಇದು ಮಾಡ್ಕೊತೀವಿ, ಗೊತ್ತಾಗ್ತದೆ.